siddaramaiahಗೆ ರಾಜ್ಯಪಾಲ Thawar Chand Gehlot ನೋಟಿಸ್ ಕೊಟ್ಟಿರೋದೇ ಸರಿಯಿಲ್ಲ, ರಾಂಗ್, ತಪ್ಪು ಇದು ಅನ್ನೋದು ಕಾಂಗ್ರೆಸ್ನ ಸಚಿವರ ಮತ್ತೆ ಸಂಪುಟದ ನಿರ್ಣಯ ಮತ್ತೆ ನಿರ್ಧಾರ. ಈ ಸಂಬಂಧಪಟ್ಟಂತೆ ಸೀನಿಯರ್ ಬಿ ವಿ ಆಚಾರ್ಯ ಅವರು ಮಾತಾಡಿದ್ದಾರೆ. ಹಲವು ಪ್ರಕರಣಗಳನ್ನು ಉಲ್ಲೇಖಿಸಿ ಇಲ್ಲೇನಿದೆ, ರಾ siddaramaiah ವಿರುದ್ಧ ಈ ರೀತಿಯ ಒಂದು ದೂರು ಬಂದಿದೆ, ಈ ದೂರಿನಲ್ಲಿ ಮೇಲ್ನೋಟಕ್ಕೆ ಸತ್ಯಾಂಶ ಇದೆ, ಹಾಗಾಗಿ ಇದ್ರ ಬಗ್ಗೆ ವಿವರಣೆ ಕೊಡಿ ಅಂತ ಕೇಳೋದು ತಪ್ಪಿಲ್ಲ. ರಾಜ್ಯಪಾಲರಿಗೆ ತನ್ನದೇ ಆದಂತಹ ಅಧಿಕಾರ ಇದೆ, ವಿವೇಚನಾಧಿಕಾರ, ಅದನ್ನು ಬಳಸಬಹುದು. ನೋಟಿಸೇ ಕೊಡಂಗಿಲ್ಲ ಅನ್ನೋದಿದೆಯಲ್ಲ, ಅದು ಬರಲ್ಲ. ಯಾಕೆಂದ್ರೆ ಸಚಿವ ಸಂಪುಟ ಈ ರೀತಿಯ ನಿರ್ಣಯವನ್ನು ಮಾಡುವ ಹಾಗೇ ಇಲ್ಲ. ಅದಕ್ಕೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಈ ಹಿಂದೆ ರಾಜ್ಯಪಾಲರಿಗೆ ಏನೇನೋ ರಾಷ್ಟ್ರಪತಿಗೆ ಏನು ಅಧಿಕಾರ ವ್ಯಾಪ್ತಿದೆ ಅನ್ನೋದನ್ನ ಸ್ಪಷ್ಟವಾಗಿ ಬಿ ವಿ ಆಚಾರ್ಯ ಅವರು ಹೇಳಿದ್ದಾರೆ. ಸಂತೋಷ್ ಹೆಗಡೆ ಅವರು ನ್ಯಾಯಮೂರ್ತಿ ಆಗಿದ್ದಾಗ ಸುಪ್ರೀಂ ಕೋರ್ಟಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಏನಾಯಿತು ಘಟನೆ ಅದನ್ನು ಉಲ್ಲೇಖ ಮಾಡಿದ್ದಾರೆ. ಮಧ್ಯಪ್ರದೇಶದ ಇಬ್ಬರು ಸಚಿವರ ವಿರುದ್ಧ ತನಿಖೆಗೆ ಅವಕಾಶ ಕೊಡಬೇಕು ಪ್ರಾಸಿಕ್ಯೂಷನ್ಗೆ ಅಂತ ಸಲ್ಲಿಕೆ ಆಗಿರುತ್ತೆ ಮನವಿ, ರಾಜ್ಯಪಾಲರು ಕೊಟ್ಬಿಡ್ತಾರೆ. ಆದರೆ ಮಧ್ಯಪ್ರದೇಶ ಸರ್ಕಾರ ಅವತ್ತು ಸಚಿವ ಸಂಪುಟ ನ್ಯಾಯ ಇಲ್ಲ, ತಪ್ಪು ಅಂತ ಅದರ ಕೋರ್ಟ್ ಮೊರೆ ಹೋಗ್ತಾರೆ. ಕೋರ್ಟ್ ರಾಜ್ಯಪಾಲರ ಏನು ನಡೆ ಇದೆ ಅದನ್ನು ತಡೆ ಆಜ್ಞೆ ಕೊಡುತ್ತೆ ಅದಕ್ಕೆ, ಆ ಆದೇಶಕ್ಕೆ. ಆದರೆ ಅದು ಸುಪ್ರೀಂ ಕೋರ್ಟಲ್ಲಿ ಹೋದಾಗ ಸುಪ್ರೀಂ ಕೋರ್ಟ್ ಹೈಕೋರ್ಟ್ನ ನಿರ್ಧಾರವನ್ನು ವಜಾಗೊಳಿಸುತ್ತೆ. ಸಚಿವರ ವಿರುದ್ಧದ ತನಿಖೆಗೇನು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿರ್ತಾರೆ ರಾಜ್ಯಪಾಲರು, ಅದನ್ನು ಊರ್ಜಿತಗೊಳಿಸುತ್ತೆ. ಇದನ್ನು ಉಲ್ಲೇಖ ಮಾಡಿ ಬಿ ವಿ ಆಚಾರ್ಯ ಅವರು ಹೇಳ್ತಾವ್ರೆ, ರಾಜ್ಯಪಾಲರು ಮಾಡಿರೋ ಕೆಲಸದಲ್ಲಿ ಯಾವುದೇ ತಪ್ಪಿಲ್ಲ, ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಸತ್ಯಾಂಶ ಇದೆ, ದೂರುದಾರರ ಆರೋಪ ಅಂತ ಕೇಳಿ ಬರ್ತಿದೆ, ಹಾಗಾಗಿ ಇದ್ರ ಬಗ್ಗೆ ವಿವರಣೆ ಕೊಡಿ ಅಂತ ಕೇಳಿದ್ದಾರೆ. ವಿವರಣೆನೇ ಕೇಳೋಂಗಿಲ್ಲ ಅನ್ನುವಂಥ ಸಚಿವ ಸಂಪುಟ ನಿರ್ಧಾರ ಒಪ್ಪತಕ್ಕದ್ದಲ್ಲ ಅನ್ನೋದು ಬಿ ವಿ ಆಚಾರ್ಯ ಅವರ ಮಾತು. ಮತ್ತೊಂದು ಕಡೆ ಸಿಎಂ ಕಾನೂನು ಸಲಹೆಗಾರರು ಶಾಸಕರು ಪೊನ್ನಣ್ಣ ಮಾತಾಡ್ತಾರೆ, ಇಲ್ಲ ಏನು ರಾಜ್ಯಪಾಲರು ಉಲ್ಲೇಖ ಮಾಡಿದ್ದಾರೆ ಕಲಂ ಅದ್ಯಾವುದು ಅನ್ವಯ ಆಗೋದಿಲ್ಲ siddaramaiah ಕೇಸಲ್ಲಿ, ಇದೆಲ್ಲ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಪೊನ್ನಣ್ಣ ಅವ್ರಿಗಿಂತ ತುಂಬ most senior B V Acharya ಅವರು ಅವರು ಹಲವು ಪ್ರಕರಣಗಳನ್ನು ಉಲ್ಲೇಖಿಸಿ ಈಗೀಗ ಮಾಡ್ಬೋದು, ಈಗೀಗ ನೋಟಿಸೇ ಕೊಡಂಗಿಲ್ಲ ಅಂತ ಹೇಳೋದು ತಪ್ಪು, ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೊಡಬಹುದು, ಕೊಟ್ಟ ಕೊಟ್ಟಾಗ ಅದನ್ನ ಹೈಕೋರ್ಟ್ ಮೆಟ್ಟಿಲೇರಿದಾಗ ಮಧ್ಯಪ್ರದೇಶ ಸರ್ಕಾರ ಅಲ್ಲಿ ಊರ್ಜಿತಗೊಂಡರು, ಸುಪ್ರೀಂ ಸುಪ್ರೀಂ ಕೋರ್ಟಲ್ಲಿ ಅನೂರ್ಜಿತ ಆಯಿತು. ಈ ಮೂಲಕ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೊಟ್ಟರು ಸಚಿವರ ವಿರುದ್ಧ ಅವತ್ತು ಅದು ಊರ್ಜಿತ ಆಯಿತು, ಅದು ಸರಿ ಆಯಿತು. ಸೊ ಹಾಗಾಗಿ ಇಲ್ಲೂ ಕೂಡ ಅದೇ ಆಗತ್ತೆ. ರಾಜ್ಯಪಾಲರ ಅಧಿಕಾರ ವ್ಯಾಪ್ತಿಯನ್ನು ಪ್ರಶ್ನೆ ಮಾಡುವುದೇ ಆದರೆ ಈ ವಿಷಯದಲ್ಲಿ siddaramaiah ನಿಲುವಿನಲ್ಲಿ ಏನಿದೆಯಲ್ಲ ವಿಚಾರದಲ್ಲಿ ನೋಟಿಸ್ ಕೊಟ್ಟಿದ್ದಾರಲ್ಲ ಅದು ಕರೆಕ್ಟ್ ಅನ್ನೋದು ಬಿ ವಿ ಆಚಾರ್ಯ ಅವರ ವಾದ. ತಾವೇನು ಹೇಳ್ತೀರಿ? ಮೂಡ ಹಗರಣದ ಸಂಬಂಧಪಟ್ಟಂತೆ siddaramaiahನವರಿಗೆ ರಾಜ್ಯಪಾಲರು ನೋಟಿಸ್ ಕೊಟ್ಟಿರೋದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಮೂಡ ಹಗರಣದಲ್ಲಿ ಲೈಕ್ ಈ ಹಿಂದೆ ಬೇರೆ ಪ್ರಕರಣದಲ್ಲಿ ಜೈಲಿಗೆ ಹೋದಂತೆ ಯಡಿಯೂರಪ್ಪ, ಆ ಟೈಪೇ siddaramaiah ಕೂಡ ಜೈಲಿಗೆ ಹೋಗ್ತಾರ? ಜೈಲಿಗೆ ಹೋದ್ರೆ ಯಾರಾಗ್ತಾರೆ ನೆಕ್ಸ್ಟ್ ಮುಖ್ಯಮಂತ್ರಿ? ಮಲ್ಲಿಕಾರ್ಜುನ್ ಖರ್ಗೆ ಅವರ, ಪರಮೇಶ್ವರ್ ಅವರ, ಡಿ ಕೆ ಶಿವಕುಮಾರ, ಸತೀಶ್ ಜಾರಕಿಹೊಳಿ ಅವರ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಈ ಸ್ಟೋರಿ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕರ್ನಾಟಕ ಟಿವಿನ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.